ರಾಜು ಮತ್ತು ಮೀರಾ ಅವರ ಸಾಹಸಮಯ ಕಥೆ ಮಕ್ಕಳಿಗೆ ಇಷ್ಟವಾಗುವಂತಹ ಒಂದು ರೋಚಕ ಕಥೆ. ಅಧ್ಯಾಯ 1: ನಿಗೂಢ ಕಾಡಿನ ಮಾಯಾ ಕನ್ನಡಿ. ರಾಜು ಮತ್ತು ಮೀರಾ ಅಣ್ಣ ತಂಗಿ. ರಾಜು ತುಂಬಾ ಧೈರ್ಯವಂತ ಹುಡುಗನಾದರೆ ಮೀರಾ ತುಂಬಾ ಬುದ್ಧಿವಂತೆ. ಒಂದು ರಜೆಯ ದಿನ ಅವರಿಬ್ಬರೂ ತಮ್ಮ ಅಜ್ಜಿ ಮನೆಯ ಹತ್ತಿರವಿರುವ ನೀಲಗಿರಿ ಕಾಡಿಗೆ ಹೋದರು. ಕಾಡಿನೊಳಗಿನ ಆಶ್ಚರ್ಯ. ಕಾಡಿನೊಳಗೆ ನಡೆಯುತ್ತಾ ಹೋದಂತೆ ಅವರಿಗೆ ಹಳೆಯ ಮರದ ಪೊಟರೆಯೊಂದರಲ್ಲಿ ಮಿಂಚುವ ಒಂದು ವಸ್ತು ಕಂಡಿತು. ಹತ್ತಿರ ಹೋಗಿ ನೋಡಿದಾಗ ಅದು ಒಂದು ಮಾಯಾ ಕನ್ನಡಿ. ರಾಜು: ಮೀರಾ, ನೋಡು, ಈ ಕನ್ನಡಿ ಎಷ್ಟು ವಿಚಿತ್ರವಾಗಿ ಹೊಳೆಯುತ್ತಿದೆ. ಮೀರಾ: ಎಚ್ಚರಿಕೆ ರಾಜು, ಇದು ಸಾಧಾರಣ ಕನ್ನಡಿಯಂತೆ ಕಾಣುತ್ತಿಲ್ಲ. ಅವರು ಆ ಕನ್ನಡಿಯ ಮೇಲೆ ಕೈಯಿಟ್ಟ ತಕ್ಷಣ ಒಂದು ದೊಡ್ಡ ಬೆಳಕು ಬಂದು ಅವರಿಬ್ಬರನ್ನೂ ಕನ್ನಡದೊಳಗಿನ ಲೋಕಕ್ಕೆ ಎಳೆದುಕೊಂಡಿತು. ಮಾಯಾಲೋಕದ ಸವಾಲು. ಕಣ್ಣು ಬಿಟ್ಟು ನೋಡುವಷ್ಟರಲ್ಲಿ ಅವರೊಂದು ವಿಚಿತ್ರ ಲೋಕದಲ್ಲಿದ್ದರು. ಅಲ್ಲಿ ಮರಗಳು ಮಾತನಾಡುತ್ತಿದ್ದವು ಮತ್ತು ಹಕ್ಕಿಗಳು ಬಣ್ಣ ಬದಲಾಯಿಸುತ್ತಿದ್ದವು. ಅಲ್ಲಿ ಅವರಿಗೊಂದು ಮಾತನಾಡುವ ಮೊಲ ಸಿಕ್ಕಿತು. "ನೀವು ವಾಪಸ್ಸು ನಿಮ್ಮ ಮನೆಗೆ ಹೋಗಬೇಕಾದರೆ ಈ ಕಾಡಿನ ಮಧ್ಯದಲ್ಲಿರುವ ಬೆಳ್ಳಿಯ ಗುಹೆಯಿಂದ ಚಕ್ರವ್ಯೂಹವನ್ನು ದಾಟಬೇಕು" ಎಂದು ಮೊಲ ಹೇಳಿತು. ಸಾಹಸದ ಹಾದಿ. ಹೋಗುವ ದಾರಿಯಲ್ಲಿ ಅವರಿಗೆ ದೊಡ್ಡದೊಂದು ನದಿ ಎದುರಾಯಿತು. ಆ ನದಿಯಲ್ಲಿ ನೀರಿರಲಿಲ್ಲ, ಬದಲಿಗೆ ಬಣ್ಣ ಬಣ್ಣದ ಮೋಡಗಳಿದ್ದವು. ಮೊದಲ ಸವಾಲು: ನದಿಯನ್ನು ದಾಟಲು ಅವರೊಂದು ಒಗಟನ್ನು ಬಿಡಿಸಬೇಕಿತ್ತು. ಒಗಟು: ನನಗೆ ರೆಕ್ಕೆಗಳಿಲ್ಲ, ಆದರೆ ನಾನು ಹಾರುತ್ತೇನೆ. ನನಗೆ ಕಣ್ಣುಗಳಿಲ್ಲ, ಆದರೆ ನಾನು ಅಳುತ್ತೇನೆ. ನಾನು ಯಾರು? ಮೀರಾ ತಕ್ಷಣ ಉತ್ತರಿಸಿದಳು, ಇದು ಮೋಡ. ತಕ್ಷಣವೇ ಮೋಡಗಳೇ ಒಂದು ಸೇತುವೆಯಾಗಿ ಬದಲಾದವು. ರಾಜು ಮತ್ತು ಮೀರಾ ಧೈರ್ಯದಿಂದ ನದಿಯನ್ನು ದಾಟಿದರು. ಗುರಿ ತಲುಪಿದ ಅಣ್ಣ ತಂಗಿ. ಕೊನೆಗೆ ಅವರು ಬೆಳ್ಳಿಯ ಗುಹೆ ತಲುಪಿದರು. ಅಲ್ಲಿ ಮತ್ತೊಂದು ಕನ್ನಡಿಯನ್ನು ನೋಡಿ ಅದರೊಳಗೆ ಜಿಗಿದರು. ಮರುಕ್ಷಣವೇ ಅವರು ಅಜ್ಜಿ ಮನೆಯ ಹಿತ್ತಲಿನಲ್ಲಿ ನಿಂತಿದ್ದರು. ಅವರ ಕೈಯಲ್ಲಿ ಆ ಮಾಯಾ ಕನ್ನಡಿಯ ಸಣ್ಣ ತುಣುಕು ಮಾತ್ರ ಉಳಿದಿತ್ತು. ರಾಜು ಮೀರಾಳನ್ನು ನೋಡಿ ನಗುತ್ತಾ ಅಂದನು, ನಮ್ಮ ನಿಜವಾದ ಸಾಹಸ ಈಗಷ್ಟೇ ಶುರುವಾಗಿದೆ..